ಚಾರ್ಮುಡಿಯಲ್ಲಿ ಹಂಗಾದ್ರೆ
ಹೌದೌದು, ಚಾರ್ಮಾಡಿ ಘಾಟ್. ಹ್ಮ್.
ಅವ್ರಿಗೆ ಸೆಲ್ಫಿ ತೆಗಿಯೋರು ನಮ್ಗೆ ಒಂದು ನಾಲ್ಕು ದಿವಸ ಒದ್ದು ಒಳಗೆ ಹಾಕ್ಬೇಕು ಅನ್ನ ನೀರಿಂದಲೇ.
ಹೌದೌದು.
ಫಸ್ಟ್ ಆಗಿದ್ದು ಬಹುಶಃ ಇದಾಗಿದ್ದು ಅಭಿಮನ್ಯು ಆಗಿದ್ದು ನಾನು ಡೈರಿಯಲ್ಲಿ ಬರ್ದಿಟ್ಟಿನಿ. ಅಭಿಮನ್ಯುಗೆ ನಾನು ಹೊರಟಿದ್ದೆ, ಹೋಗ್ಲಿಲ್ಲ.
ಹಾ.
ವಿನಯ್ ಡಾಕ್ಟರ್ನ ತೆಗೆದು ಬೋರ್ಡ್ ಹಾಕಿ ಅವ್ರ ಸೊಂಟ ಎಲ್ಲ ಮುರಿದಾಕ್ತು.
ಹಾ, ವಿನಯ್ ಡಾಕ್ಟರ್ ಅಂದ್ರೆ.
ಅದು ಏಪ್ರಿಲ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು.
ಹಾ.
ಈ ಕೃಷ್ಣನೂ ಅಷ್ಟರಲ್ಲೇ ಆಗಿರೋದು, ಇಪ್ಪತ್ತೆರಡರಲ್ಲೇನೋ ಆಯಿತು.
ಹಾ.
ಹ್ಞೂ
ಹಾ, ಹೇಳಿ ಅಣ್ಣ, ಎಲ್ಲಿ ನಡೆದಿದ್ದು?
ಅಭಿಮನ್ಯು ಅಭಿಮನ್ಯು ಆನೆ ಉಂಟಲ್ಲ, ಅಭಿಮನ್ಯು ಆನೆ ಹಿಂದೆ ಒಂದು ಭಾರಿ ರೋಚಕ ಸ್ಟೋರಿ ಇದೆ.
ಹಾ.
ಈ ಅಭಿಮನ್ಯು ಎಲ್ಲಿಂದಲೋ ಪ್ರತ್ಯಕ್ಷ ಆಗ್ಬಿಟ್ಟ. ಅಭಿಮನ್ಯು ಅಂದ್ರೆ ಮೊದಲು ಅದಕ್ಕೆ ಹೆಸರಿಟ್ಟಿರ್ಲಿಲ್ಲ, ಹಿಡಿದ ಮೇಲೆ ಹೆಸರಿಟ್ಟಿದ್ದು.
ಓಕೆ.
ಆಮೇಲೆ ಏನಾಯಿತು, ಇದು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಭಾಗದಲ್ಲಿ ಬಂದು ಬಂದು ಕಾಣಿಸ್ಕೊಂತು.
ಹಾ.
ಕಾಣಿಸ್ಕೊಂಡಲ್ಲಿ ಒಬ್ಬನ್ನ ತೆಗೆದು ಬಿಸಾಕಿ ಅವನು ಒಂದು ಸೊಂಟ ಕೈ ಕಾಲನ್ನೆಲ್ಲ ಮುರಿದು ಒಂದು ದಿವಸ ಸತ್ತೋದ, ಒಂದು ದಿವಸ ಬಿಟ್ಟು.
ಹಾ ಹಾ.
ಅದರ ನೆಕ್ಸ್ಟ್ ಡೇ ಮಾರನೇ ದಿವಸ ಒಂದು ಕಾಲೇಜ್ ಹುಡುಗಿ ಅವ್ರ ಹೊಲದಲ್ಲಿ ಏನೋ ಮಲ್ಲಿಗೆ ಹೂವು ಹಾಕಿರ್ತಾರೆ, ಮಲ್ಲಿಗೆ ಹೂವನ್ನ ಬಿಡಿಸ್ತಾ ಇರ್ತಾಳೆ.
ಹಾ.
ಅಷ್ಟೊತ್ತಿಗೆ ಹಗ್ಲು ಹಗ್ಲೇ ಬಂದು ಅವಳನ್ನ ಸಾಯಿಸ್ತದೆ.
ಓ ಹೋ.
ಲಾಸ್ಟಿಗೆ ಅದನ್ನ ಹಿಡಿಯೋದು ಅಂತ ದಿಢೀರ್ ದಿಢೀರೆಲ್ಲ ಆಯಿತು. ನಮ್ಮ ದುಬಾರಿ ಆನೆಗಳು ಹೋದು, ದುಬಾರಿ ಆನೆಗಳನ್ನ ತಗೊಂಡೋಗಿ ಅಲ್ಲಿ ಸೂಳೆಕೆರೆ ಅಂತಿದೆ ಅಲ್ಲಿ ಹಾಕಿದ್ರು.
ಹಾ.
ಈ ಆನೆ ಹೊನ್ನಾಳಿ ತಾಲೂಕು ದೀನಹಳ್ಳಿ ಅಂತ, ದೀನಹಳ್ಳಿ ಹತ್ರ ಕೊಳಕೆರೆ ಅನ್ನಲ್ಲಿ ಒಂದು ಅಲ್ಲಿ ಇರೋದು.
ಓಕೆ.
ಅಂದರೆ ಟ್ರೆಸ್ ಮಾಡ್ತಾರೆ.
ಹಾ.
ಅಷ್ಟರಲ್ಲಿ ಈ ಕಡೆಯಿಂದ ನಮ್ಮ ರಮೇಶ್ ಡಾಕ್ಟ್ರು ಹೋಗಿದ್ರು. ಆ ಕಡೆಯಿಂದ ನಮ್ಮ ಸಕ್ಕರೆ ಬೈಲು ಹಳೆಯ ಒಬ್ಬರು ಡಾಕ್ಟ್ರು, ಒಬ್ಬ ಭಾರಿ ನುರಿತ ಮತ್ತು ಒಳ್ಳೆ ಧೈರ್ಯಗಾರ, ಒಳ್ಳೆ ಅವ್ರ ಹೆಸರು ವಿನಯ್ ಅಂತ,
ಹ್ಮ್. ಹಾ ಹಾ. ಹಾ ಹಾ.
ಡಾಕ್ಟರ್ ವಿನಯ್ ಎಸ್ ಅಂತ.
ಹಾ.
ಅವರು ಏನು ಕಡಿಮೆ ಇಲ್ಲ, ಅವರು ಆ ಭಾಗದಲ್ಲಿ ಹದಿನೈದಕ್ಕೂ ಹೆಚ್ಚು ಆನೆ ಹೊಡೆದು ಡಾಟ್ ಮಾಡಿದ್ದಾರೆ. ಒಂದೆರಡು ಮೂರು ಹುಲಿ ಎಲ್ಲ ಹೊಡೆದಿದ್ದಾರೆ.
ಹಾ.
ಜೊತೆಗೆ ನಮ್ಮ ಸಕಲೇಶ್ಪುರ ಕಾರ್ಯಾಚರಣೆಗೆ ಬಂದಿದ್ರು. ಅಲ್ಲೊಂದು ಕೇಶವ ಅಂತ ಒಂದು ಕುರುಡಾನೆ ಇದೆ ಸಕ್ಕರೆಬೈಲಲ್ಲಿ, ಅದನ್ನ ಹಿಡಿಯೋತಿಗೆ ಇವ್ರು ನಮ್ಮ ಜೊತೆನೇ ಇದ್ರು.
ಹೌದು.
ಆ ಆ ಆನೆಗೆ ಕಣ್ ಕಾಣ್ತಿರ್ಲಿಲ್ಲ, ಆದರೂ ಅದು ವಾಸನೆ ಮೇಲೆ ಬಂದು ಟಿಸ್ಕೆ ಬಂತು.
ಹ್ಮ್.
ಇವರು ಬಿದೋಗ್ಬಿಟ್ರು. ಇವ್ರು ಹಾಕಿ ಶೂ ಸ್ವಲ್ಪ ಸೋಲ್ ಚೆನ್ನಾಗಿರ್ಲಿಲ್ಲ.
ಅದು ಅದು ರೋಚಕನಾ ಅಣ್ಣ?
ಆ
ಕೇಶವಾನೆ ಅದು ರೋಚಕ ಕಾರ್ಯಾಚರಣೆನಾ?
ಅದು ಅದೊಂದು ಪಾಪ ಕೂಡಿಲ್ಲದು, ಕಣ್ಣಿಲ್ಲದ್ದು, ಅದು ಆಮೇಲೆ ಹೇಳ್ತೀನಿ.
ಹಾ ಹಾ. Okay okay.
ಅದು ಒಂಥರ ರೋಚಕ ಇತ್ತು.
ಹಾ.
ಆಮೇಲೆ ಸಕಲೇಶ್ಪುರದಲ್ಲಿ ನಮ್ಮ ಜೊತೆ ಎಲ್ಲ ಬಂದು ನಾನು ಮತ್ತೆ ಯೋಚನೆ ಮಾಡ್ತಿದ್ದೆ, ಇವ್ರಿಗೆ ಎಷ್ಟು ಧೈರ್ಯ ಇರ್ಬೋದು, ನಾವು ಕಾಡೊಳಗೆ ಹೋಗ್ಬೇಕು ಹೋದರೆ ನಾವು ಲೋಕಲ್ಗಳು, ನಾವು ಮಲೆನಾಡಲ್ಲೇ ಬೆಳೆದವರು, ತಪ್ಪಿಸ್ಕೊಳೋದು ಅವೆಲ್ಲ ನಮ್ಗೆ ಒಂದು ಸ್ವಲ್ಪ ಗೊತ್ತಿರ್ತದೆ, ಆದರೂ ಇವರು ಈ ಥರ ಬರ್ತಾರಲ್ಲ ಅಂತ.
ಹ್ಮ್.
ಆದರೂ ಒಬ್ಬ ಒಳ್ಳೆ ಡಾಕ್ಟ್ರು, ಒಳ್ಳೆ ನುರಿತ ಇವರು ಗುರಿಕಾರರು, ಜೊತೆಗೆ ಇವರು ಇವರೇ ಡಾಟ್ ಮಾಡ್ತಿದ್ರು.
ಹ್ಮ್.
ಇವರು ಇವರು ಹೋಗ್ತಾರೆ. ಲೆಫ್ಟ್ ಸೈಡ್ ಬಂದರೆ ಇವರು ಹೊಡೆಯೋದು, ರೈಟ್ ಸೈಡಿಗೆ ಬಂದರೆ ರಮೇಶ್ ಹೊಡೆಯೋದು ಅಂತ ಆಗ್ತದೆ. ಆಗ ಅದೊಂಥರ ಬುಷ್ ಕಾಡು, ಅಂದರೆ ಪೊದೆ ಕಾಡಿನ ಇದು.
ಹ್ಮ್. ಹ್ಮ್ ಹ್ಮ್.
ಏನು ಕೊಳಕೆರೆ ಅಂತ ಒಂದು ಗ್ರಾಮ ಇದೆ ಹೊನ್ನಾಳಿ ತಾಲೂಕಲ್ಲಿ, ಅಲ್ಲಿ ಅಲ್ಲಿ ಆಮೇಲೆ ಈಗ ಏನಾಗಿರ್ತದೆ, ಇವ್ರು ಹೇಳ್ತಾರೆ ಇದು ಈಗಾಗಲೇ ಎರಡು ಜನ ಸಾಯಿಸಿದೆ, ನಮ್ಮ ಕುಮ್ಕಿ ಆನೆ ತನ್ನಿ, ಆನೆ ಮೇಲೆ ಕುತ್ಕೊಂಡು ಹೊಡೆಯೋಣ ಅಂತ.
ಹ್ಮ್. ಹ್ಮ್.
ಇಲ್ಲ ಇಲ್ಲ, ಈಗ ಬರ್ತವೆ ಬರ್ತಾ ಇದ್ದಾವೆ, ನೀವು ಹೋಗಿ ನಿಂತ್ಕೊಳ್ಳಿ ಅಂತಾರೆ. ಇವರಿಗೆ ಇವ್ರ ಹತ್ರ ಒಬ್ಬ ಫಾರೆಸ್ಟರ್ನ ಕೊಟ್ಟಿರ್ತಾರೆ, ಗಾರ್ಡೋ ಫಾರೆಸ್ಟ್ರೋ ಯಾರೋ ಒಬ್ಬನ ಕೊಟ್ಟಿರ್ತಾನೆ, ಅವನು ಸ್ವಲ್ಪ ಎಣ್ಣೆ ಮಾಸ್ಟ್ರು, ಗನ್ನೆಲ್ಲ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್. ಹ್ಮ್.
ಅಷ್ಟೊತ್ತಿಗೆ ಆನೆ ಏನು ಮಾಡ್ತದೆ, ಸುಮಾರು ಒಂದು ಐವತ್ತು ಮೀಟ್ರ್ ದೂರದಲ್ಲಿ ಇವ್ರನ್ನೇ ನೋಡಿ ಟಾರ್ಗೆಟ್ ಮಾಡ್ಕೊಂಡು ಬರೋಕ್ಕೆ ಮಾಡ್ತದೆ.
ಹಾ.
ಆನೆ ಬರೋದು ಗೊತ್ತಲ್ಲ ಯಾವ ರೀತಿ ದಾಳಿ ಮಾಡೋಕ್ಕೆ ಅಂತ. ಇವರು ಡಾಕ್ಟ್ರು ತಿರುಗಿ ನೋಡ್ತಾರೆ, ಇವನು ಕುಡ್ಕ ಫಾರೆಸ್ಟ್ರು ಏರ್ ಫೈರು ಮಾಡಲಿಲ್ಲ, ಏನೂ ಇಲ್ಲ, ಅವನು ಓಡೋಗಿ ತಪ್ಪಿಸ್ಕೊಬಿಟ್ಟ.
ಹೌದು. ಹ್ಮ್.
ಇವರು ಪಾಪ ಇವ್ರಿಗೆ ಅದು ಇವ್ರೇನು ಮೊದಲೇ ಪ್ಲ್ಯಾನ್ ಹಾಕಿರಲಿಲ್ಲ, ಅಂದರೆ ಓಡೋಕ್ಕೆ ತಪ್ಪಿಸ್ಕೊಳಕ್ಕೆ ಅದೆಲ್ಲ.
ಹ್ಮ್.
ಇವರು ಓಡ್ತಾರೆ ಓಡ್ತಾರೆ, ಆಗ ಆಗಲ್ಲ, ಬಿದ್ದೋಗ್ತಾರೆ.
ಹ್ಮ್.
ಆನೆ ಬಂದು ಇವ್ರನ್ನ ಒಂದು ಏಟು ಮಂಡಿ ಊರಿ ತಿವಿತದೆ, ತಿವಿದ ಕೂಡಲೇ ಇವರು ಸೊಂಟ ಇದಾಗಿ ಅನ್ಕಾನ್ಷಿಯಸ್ ಆಗ್ತಾರೆ.
ಹ್ಮ್ ಹ್ಮ್.
ಅಷ್ಟೊತ್ತಿಗೆ ಆನೆ ಅಲ್ಲೇ ರೌಂಡ್ ಹೊಡಿತಾ ಇರ್ತದೆ, ಎಲ್ಲರನ್ನೂ ಅಟ್ಟಾಡಿಸ್ತಾ ಇರ್ತದೆ. ಅಷ್ಟೊತ್ತಿಗೆ ಕರೆಕ್ಟ್ ಟೈಮಿಂಗ್ ನಮ್ಮ ದುಬಾರೆ ಆನೆಗಳು ಬಂದ್ಬಿಡ್ತವೆ.
ಹ್ಮ್.
ಆನೆ ಬಂದ ಕೂಡಲೇ ರಮೇಶ್ ಅದ್ರ ಮೇಲೆ ಕೂತ್ಕೊಂಡು ಹೋಗಿ ಹೊಡಿತಾರೆ. ಆ ಆನೆನ ಸಕ್ಕರೆ ಬೈಲಿಗೆ ತರ್ತಾರೆ.
ಹ್ಮ್.
ಸಕ್ಕರೆ ಬೈಲಲ್ಲಿ ತಂದು ಅದಕ್ಕೆ ಗೊತ್ತಲ್ಲ, ಅದಕ್ಕೆಲ್ಲ ಒಳ್ಳೆ ಇದು ಇದು ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ.
ಹ್ಮ್.
ಅದಕ್ಕೆ ಅಭಿಮನ್ಯು ಅಂತ ಹೆಸರಿಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಆ ಅಭಿಮನ್ಯು ಎರಡು ಜನ ಸಾಯಿಸಿ ಮೂರನೇ ಒಬ್ಬರನ್ನ ಸೊಂಟ ಮುರಿತು.
ಹ್ಮ್.
ಆಮೇಲೆ ಏನಾಗ್ತದೆ, ಡಾಕ್ಟ್ರು ಪರಿಸ್ಥಿತಿ ಭಾರಿ ಚಿಂತಾಜನಕ ಆಗ್ತದೆ.
ಹ್ಮ್.
ಡಾಕ್ಟ್ರು ಎರಡು ವರ್ಷ ಟ್ರೀಟ್ಮೆಂಟ್ ತಗೊಂಡು ಈ ಅಭಿಮನ್ಯು ಹಿಂದೆ ಇರೋ ಈ ಸ್ಟೋರಿ, ಈ ಅಭಿಮನ್ಯು ಎಲ್ಲಿಂದ ಬಂತು, ಭದ್ರದಿಂದ ಬಂತೋ ಎಲ್ಲಿಂದ ಬಂತು ಯಾರಿಗೂ ಗೊತ್ತಿಲ್ಲ
ಹೌದೌದು. ದಾವಣಗೆರೆ ಭಾಗ.
ಅಂತ. ಆಮೇಲೆ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು
ಹ್ಮ್. ಹ್ಮ್ ಹ್ಮ್.
ಆ ಭಾಗದಲ್ಲಿ ಅದನ್ನ ಹಿಡಿದಿದ್ದು.
ಹ್ಮ್.
ಆಮೇಲೆ ಗೊತ್ತಲ್ಲ, ಆಮೇಲೆ ಟ್ರೈನಿಂಗ್ ಕೊಟ್ಟರು.
ಹ್ಮ್ ಹ್ಮ್.
ನಾನೊಂದು ದಿವಸ ಅವತ್ತು ಹೋಗಿದ್ದೆ, ಹೋದಾಗ ತೋರಿಸಿರು ವಿನಯ್ ಡಾಕ್ಟ್ರನ್ನ ಇದು ಮಾಡಿದ್ದಿದೆ ಆನೆ ಅಂತ.
ಹ್ಮ್. ಹ್ಮ್ ಹ್ಮ್.
ಇನ್ನು ಹುಡುಗ ಏನು ಭಾರಿ ವಯಸ್ಸಾಗಿಲ್ಲ,
ಹ್ಮ್ ಅದೇನೋ ಹದ್ನಾಲ್ಕು ವರ್ಷ ಅಂತೆ, ಏನೋ ಸಣ್ಣದು.
ಹದಿಮೂರು ವರ್ಷ ಅಲ್ಲ ಸಾರಿ ಹದಿನಾಲ್ಕು ವರ್ಷ ಇರ್ಬೋದು.
ಹ್ಮ್.
ಅದು ನಾವು ಹಿಡಿಯತ್ತಿಗೆ ಹನ್ನೆರಡು ಹದಿಮೂರು ವರ್ಷ ಇತ್ತು, ಈಗ ಸ್ವಲ್ಪ ದೊಡ್ಡದಾಗಿದೆ.
ಹ್ಮ್ ಹ್ಮ್.
ಸುಮಾರು ಎರಡು ಸಾವಿರದ ಇಪ್ಪತ್ತೆರಡು ಟೈಮಲ್ಲಿ ಮೂರು ವರ್ಷದ ಹಿಂದೆ ಮೂಡಿಗೆರೆ ತಾಲೂಕು ಅಂದರೆ ಆಲ್ದೂರು ವಲಯ, ಆಲ್ದೂರು ವಲಯದಲ್ಲಿ ಆ ಭಾಗದಲ್ಲಿ ಒಬ್ಳು ಲೇ ಹಗಲೇ ಒಂದು ಲೇಡಿನ ಒಂದು ಆನೆ ಸಾಯಿಸ್ಬಿಡ್ತದೆ.
ಹಾಂ ಹಾಂ ಹಾಂ
ಅದು ಭಾರೀ ಸುದ್ದಿ ಆಗ್ತದೆ. ಲಾಸ್ಟಿಗೆ ಅಲ್ಲಿ ಎಮ್ ಎಲ್ ಎ ಕುಮಾರಸ್ವಾಮಿ ಅಂತ ಅವ್ರನ್ನ ಅಲ್ಲಿ ಜನ ರೊಚ್ಚೆದ್ದು ಅವ್ರ ಶರ್ಟ್ ಎಲ್ಲ ಬಿಚ್ಚಿ ಘಾಟ್ ಗಲಾಟೆ ಆಗ್ತದೆ, ಭಾರಿ ಗಲಾಟೆ ಆಗ್ತದೆ.
ಹ್ಮ್ ಹ್ಮ್
ಆಮೇಲೆ ಆ ಲೇಡಿ ಒಂದು ಪಾಪದ್ದು ಅಮ್ಮ ಅವರ ಹಸಿಗೋ ಕರಿಗೋ ಹುಲ್ ಕುಯ್ತಾ ಇರ್ಬೇಕಾರೆ ಅದು ಅದು ಈಗ ಏನು ಎಮ್ ಎಲ್ ಎ ಇದಾರಲ್ಲ ನಯನ ನಯನ ಮೋಟಮ್ಮ ಇದಾರಲ್ಲ, ಅಂದರೆ ನಯನ ಮೋಟಮ್ಮ, ಅದು ಮೋಟಮ್ಮನವ್ರದ್ದೇ ತೋಟದಲ್ಲಿ ಇದ್ದಿದ್ದ ಆನೆ
ಹ್ಮ್ ಹಾಂ ಮೋಟಮ್ಮ ಹ್ಮ್ ಹ್ಮ್ ಓ ಹಾಂ
ಅದ್ರ ಪಾಡಿಗೆ ಅಲ್ಲಿತ್ತು.
ಹ್ಮ್
ನನ್ನ ಮನಸ್ಸು ಆ ಆನೆ ಅಷ್ಟು ರೋಷಾವೇಶವಾಗಿ ಒಂದು ಕಾಡಾನೆ ಒಂದು ನೂರು ಮೀಟ್ರ್ ದೂರದಲ್ಲೇ ಒಬ್ಬರನ್ನ ಗುರುತಿಸಿ ಅವ್ರ ಮೇಲೆ ಸೇಡ್ ತೀರ್ಸ್ಕೊಳಕ್ಕೆ ಬೆಳಿಗ್ಗೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಟೈಮಲ್ಲಿ ನನ್ನ ಮನಸ್ಸು ಅದಕ್ಕೆ ಗುಂಡು ಹೊಡೆದಿದ್ದಾರೆ.
ಹ್ಮ್ ಹ್ಮ್
ಪಟಾಕಿಗೆಲ್ಲ ಆನೆಗಳು ರೋಷಾವೇಶ ಆಗಲ್ಲ, ಅದು ಎಲ್ಲರಿಗೂ ಗೊತ್ತಿದ್ದ ವಿಚಾರ.
ಹ್ಮ್
ಪಟಾಕಿ ಮಾಮೂಲಿ ಆಗೋಗಿದೆ.
ಹ್ಮ್
ಅಲ್ಲಿಂದ ಬಂದಿದ್ದು ಅಮ್ಮನ್ನ ಎತ್ತಿ ಬಿಸಾಕಿ ತುಣಿದು ಹೋಗ್ತದೆ. ಅದು ಭಯಂಕರ ಗಲಾಟೆ ಆಗ್ತದೆ. ಆ ಲಾಸ್ಟಿಗೆ ಎಮ್ ಎಲ್ ಎದ ಶರ್ಟೆಲ್ಲ ಬಿಚ್ತಾರೆ ಲೋಕಲ್ ಜನ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದನ್ನ ಹಿಡಿಯೋಕೆ ಆರ್ಡರ್ ಕೊಡ್ತಾರೆ, ತತ್ಕೊಳ್ಳೋ ಫಾರೆಸ್ಟ್ ಅಂತ.
ಹ್ಮ್ ಹ್ಮ್ ಹ್ಮ್
ತತ್ಕೊಳ್ಳೋದೆಲ್ಲ ಆಗಿದ್ದು. ಆಮೇಲೆ ಆ ತತ್ಕೊಳ್ಳೋ ಫಾರೆಸ್ಟ್ ಇದೆಯಲ್ಲ, ಅದು ಒಂದು ಭಯಂಕರ ಅಭೇದ್ಯ ಕೋಟೆ ಇದ್ದಂಗೆ. ಅದು ಹೇಗೆ ಅಂದರೆ ಅದರಲ್ಲಿ ಆ ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿಯಲ್ಲಿ ಮಹಾರಾಜರು ಅದೊಂದು ಕಾಡು ಉಳಿಸಕ್ಕೆ ಉಳಿಸಿ ಒಂದು ಪುಣ್ಯ ಕಟ್ಕೊಂಡ್ರು. ಇಲ್ಲ ಅಂದರೆ ಅದು ಕಾಫಿ ತೋಟ ಆಗಿ ಹೋಗ್ತಿತ್ತು.
ಹ್ಮ್
ಐದು ಸಾವಿರ ಎಕರೆನ ಒಂದು ರಿಸರ್ವ್ ಫಾರೆಸ್ಟ್ ಅಂತ ಮಾಡ್ತಾರೆ.
ಓಕೆ.
ಅದ್ರ ಜೊತೆಗೆ ಈ ತತ್ಕೊಳ್ಳೋ ಫಾರೆಸ್ಟ್ ಒಂದು ಸಾವಿರ ಎರಡು ಸಾವಿರ ಎಕರೆ.
ಹ್ಮ್
ಆಮೇಲೆ ಅದ್ರ ಪಕ್ಕ ಒಂದು ತಳವಾರ ಅಂತ ಒಂದು ಗ್ರಾಮದ ಫಾರೆಸ್ಟ್ ಬರುತ್ತೆ.
ಓಕೆ.
ಅದ್ರ ಪಕ್ಕ ಒಂದು ಕುಂಡ್ರ ಅಂತ ಒಂದು ಗ್ರಾಮದ ಫಾರೆಸ್ಟ್ ಬರ್ತದೆ.
ಹ್ಮ್
ಆಮೇಲೆ ಸಾರಗೂಡು ಕುಂದೂರು ಐದು ಸಾವಿರ ಎಕರೆ. ಆಮೇಲೆ ಮತ್ತೆ ಅಣ್ಣಯ್ಯ ಡಿ ಎಫ್ ಅಂತ ಒಬ್ರು ಡಿ ಎಫ್ ಬಂದು ಅಲ್ಲಿ ಒತ್ತುವರಿ ಮಾಡಿದ್ನ ಪೂರ್ತಿ ತೆರವು ಮಾಡಿಸ್ತಾರೆ ತತ್ಕೊಳ್ಳ ಫಾರೆಸ್ಟ್ನ.
ಹ್ಮ್ ಹ್ಮ್ ಹ್ಮ್
ಅದು ರಿಸರ್ವ್ ಫಾರೆಸ್ಟ್ ಒಳಗೆ ಹಿಂದೆ ನೂರಾರು ವರ್ಷದ ಹಿಂದೆ ಯಾರ ಪಾಪದವರು ಬಡವರು ಮನೆ ಕಟ್ಕೊಂಡಿದ್ರು, ಅದಿರಲಿ.
ಹ್ಮ್ ಹ್ಮ್
ಆಗ ಅಲ್ಲಿಂದ ಅದ್ರ ಬಾರ್ಡ್ರಲ್ಲೇ ಇನ್ನೊಂದು ಬಾಸ್ತಿ ಅಂತ ಬರ್ತದೆ.
ಹ್ಮ್
ಒಟ್ಟಿಗೆ ಅದು ಒಂದು ಹನ್ನೆರಡು ಸಾವಿರ ಎಕರೆ ರಿಸರ್ವ್ ಫಾರೆಸ್ಟ್, ಸುತ್ತ ಎಲ್ಲ ಕಾಫಿ ತೋಟಗಳು.
ಓಕೆ.
ಅಲ್ಲಿ ಆನೆಗಳು ಆನೆಗಳದ್ದೇ ಜಾಗ ಅದು.
ಹ್ಮ್
ಅದು ಆನೆಗಳೇನು ಬೇರೆ ಕಡೆಯಿಂದ ಬಂದವಲ್ಲ, ನಮ್ಮ ಸಕಲೇಶ್ಪುರದ ಈಗ ಏನಿದೆ ಅಲ್ಲ ಕಾಫಿ ತೋಟದಲ್ಲಿ, ಇಲ್ಲ ಬೇಲೂರು ಬಂದವಲ್ಲ.
ಹ್ಮ್
ಆದರೂ ಅದು ಒಂದು ನೂರು ನೂರೈವತ್ತು ವರ್ಷದಿಂದ ಆನೆದೇ ಜಾಗ.
ಹ್ಮ್ ಹ್ಮ್
ಯಾವಾಗ ಆನೆ ಜಾಗ ಆನೆ ಜಾಗನೆಲ್ಲ ಕಡಿದು ಕಾಫಿ ತೋಟ ಮಾಡಿದ್ರು, ಆನೆಗಳು ಅವುಗಳ ಪೂರ್ವಿಕರ ಜಾಗಕ್ಕೆ ಬಂದವು ಅಷ್ಟೇ ಬಿಟ್ಟರೆ ಅದೇನು ಆನೆ ಜಾಗ ಅಲ್ಲ ಅಂತ ಅಲ್ಲ.
ಹ್ಮ್
ಆಮೇಲೆ ಏನಾಯ್ತು, ಒಂದ್ ದಿವಸ ಬೆಳಿಗ್ಗೆ ನಾವು ಅದು ಅದು ಯಾವ ರೀತಿ ಅಂದ್ರೆ ನಮ್ಮ ಪಶ್ಚಿಮ ಘಟ್ಟದ ಶೋಲಾ ಫಾರೆಸ್ಟ್ ನಂಗಲ್ಲ. ಶೋಲಾ ಫಾರೆಸ್ಟ್ ಅಂದ್ರೆ ಬೆಟ್ಟದ ತುದಿಗಳಲ್ಲಿ ಹುಲ್ಲು, ಆಳುದ್ದ ಹುಲ್ಲು, ಕೆಳಭಾಗದಲ್ಲಿ ಭಯಂಕರ ಕಾಡು, ನೀರು. ಆದ್ರೆ ಇದು ಆ ತರ ಅಲ್ಲ, ಇದು ಆಲ್ದೂರು ವಲಯಕ್ಕೆ ಸೇರಿದ್ದು. ಆ ಬೆಟ್ಟಗಳು ದೊಡ್ಡ ದೊಡ್ಡ ಬೆಟ್ಟಗಳು, ಬೆಟ್ಟಗಳ ಮೇಲೆಲ್ಲ ಮರ ಮತ್ತೆ ಬಿದಿರು. ಹಾಗಾಗಿ ನಮ್ ಸಾಕಿದ ಆನೆ ತಗೊಂಡು ಹೋಗ್ಲಿಲ್ಲ. ನಾನು, ಮುಜೀಬ್ ಡಾಕ್ಟ್ರು, ಅಕ್ರಮ್, ಆಮೇಲೆ ನಮ್ಮ ದುಬಾರೆ ರಂಜನ್, ಇವರು ನಮ್ಮ ಶಾರ್ಪ್ ಶೂಟರ್, ಮತ್ತೆ ಅಲ್ಲಿ ಲೋಕಲ್ ಫಾರೆಸ್ಟ್ಗಳು, ಆಮೇಲೆ ಆ ಈರಣ್ಣ ಅಂತ ನಮ್ಮ ಭಾರಿ ಹೆಜ್ಜೆ ನೋಡೋರು ಒಬ್ರು ಇದ್ದಾರೆ, ನಮ್ಮ ದುಬಾರೆಯವರು. ಅವರು ಒಂದು ಹದಿನೈದು ಜನ ನಡ್ಕೊಂಡು ಹೋಗ್ತಾ ಇದೀವಿ. ಹೋಗ್ತಾ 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 ಸುಮಾರು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಟೈಮಲ್ಲಿ ಅಲ್ಲಿ ಕುಂಡ್ರಾ ಅನ್ನಲ್ಲಿ ಅಲ್ಲೊಬ್ಬ ಒಬ್ಬ ಹುಡುಗ ಇದ್ದಾನೆ, ಭಯಂಕರ ಹುಷಾರಿದ್ದಾನೆ. ಅವ್ನು ಎಂತ ಮರ ಬೇಕಾದ್ರೂ ಹೋಗ್ತಾನೆ, ಬೇಕಾದ್ರೆ ಒಂದು ಹುಲಿ ಹತ್ರಕ್ಕೂ ಆನೆ ಹತ್ರಕ್ಕೂ ಬೇಕಾದ್ರೂ ಹೋಗ್ತಾನೆ, ಸುರೇಶ್ ಅಂತ. ಅವನು ಮುಂದಾಳತ್ವದಲ್ಲಿ ಅವನೇ ಕರ್ಕೊ ಹೋಗ್ತಾ ಇದ್ದಾನೆ. ಅವನು ಊರಿನ ಪಕ್ಕನೆ, ಅವನ ಮನೆ ಅಲ್ಲಿಂದ ಒಂದು ಕಿಲೋಮೀಟರ್. ಎರಡು ಆನೆಗಳು ಇನ್ನೂ ಲಟಾಪಟ ಸೌಂಡ್ ಬರ್ತಾ ಇದೆ. ನಾವು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಪುಣ್ಯಕ್ಕೆ ಮಳೆ ಬಂದಿತ್ತು. ಅಲ್ಲಿ ಎಲ್ಲ ಇರೋದೆಲ್ಲ ಎಲೆ ಉದುರುವ ಕಾಡುಗಳು. ಅದು ನಮ್ಮಂಗೆ ಎವರ್ಗ್ರೀನ್ ಫಾರೆಸ್ಟ್ ಅಲ್ಲ, ನಮ್ಮ ಪಶ್ಚಿಮ ಘಟ್ಟದ ತರ. ಎವರ್ಗ್ರೀನ್ ಫಾರೆಸ್ಟ್ ಅಲ್ಲಿ ಬೆಲೆಬಾಳ ಮರಗಳು, ಅವುಗಳು ಚಳಿಗಾಲದಲ್ಲಿ ಎಲೆ ಉದುರಿಸಿಬಿಡ್ತವೆ. ಹಾಗಾಗಿ ಸೌಂಡ್ ಜಾಸ್ತಿ ಇರ್ತದೆ. ಅದೇನೋ ಪುಣ್ಯಕ್ಕೆ ಮಳೆ ಬಂದಿತ್ತು, ಜಿಗಣೆಗಳು ಇದ್ದು, ನಮ್ಮ ಕಾಲಿಗೆಲ್ಲ ಜಿಗಣೆ ಆಗ್ತಾ ಇತ್ತು. ಹ್ಮ್ ಹೋಗ್ತಾ ಇದೀವಿ, ಒಂದು ಹಠ ಪಟ ಸೌಂಡ್ ಬಂತು, ಬುಸ್ ಅನ್ನೋ ಸೌಂಡ್ ಬಂತು, ಎಲ್ಲ ಅಲ್ಲಿಗೆ ನಿಂತ್ಕೊಂಡು. ಆಮೇಲೆ ಈ ನಮ್ಮ ಈ ಸುರೇಶ ಅಂತ ಹೇಳಿದ್ನಲ್ಲ, ಕುಂಡ್ರ ಸುರೇಶ್, ಅವನು ನಿಧಾನಕ್ಕೆ ಬೆಕ್ಕಿನ ತರ ಕರ್ಕೊಂಡು ಹೋದ ಇವನು ಇವ್ರನ್ನ, ನಮ್ಮ ಅಕ್ರಮನ. ಅಲ್ಲಿ ನಮಗೂ ಸ್ವಲ್ಪ ಕಾಣ್ತಾ ಇತ್ತು, ಎರಡು ಆನೆಗಳು ಫೈಟ್ ಮಾಡ್ತಾ ಇತ್ತು. ಎರಡು ಆನೆಗಳು ಫೈಟ್ ಅಂದ್ರೆ ಆ ಭಾಗದಲ್ಲಿ ಅದೀಗ ಅಲ್ಲಿಂದ ಜಾಗ ಖಾಲಿ ಮಾಡಿಸಿ, ಅಲ್ಲಿ ಅಲ್ಲಿಯ ರೈತರನ್ನೆಲ್ಲ ಜಾಗ ಖಾಲಿ ಮಾಡಿಸಿ, ಆ ಮನೆ ಫೌಂಡೇಶನ್ನು ಅವ್ರದ್ದು ಭತ್ತದ ಕಣ ಒಂದು ಸ್ವಲ್ಪ ಓಪನ್ ಜಾಗ ಇದ್ದಲ್ಲಿ ಇವೆರಡು ಆನೆ ಒಂದು ಸ್ವಲ್ಪ ಬುಷ್ ಕಾಡೊಳಗೆ ಫೈಟ್ ಮಾಡ್ತಾ ಫೈಟ್ ಮಾಡ್ತಾ ಇರೋ ತಮಾಷೆಗೆ, ಅದೇನು ಸಿಟ್ಟಿಗಲ್ಲ. ಅಲ್ಲೇನಾಗ್ತಾ ಇತ್ತು ಅಂದ್ರೆ ಆನೆಗಳು ಸುತ್ತೊಡಿತಾ ಇತ್ತು, ಬೆನ್ನುಗಳು ಮಾತ್ರ ಕಾಣ್ತಾ ಇತ್ತು. ಒಂದು ಆನೆ ಆ ಕಡೆಗೆ ಹೋಗ್ತಿತ್ತು, ಒಂದು ಆನೆ ಈ ಕಡೆಗೆ ಬರ್ತಾ ಇತ್ತು. ಆಮೇಲೆ ಅಂತಲ್ಲಿ ಆನೆಗಳನ್ನ ನೆಲದಲ್ಲಿ ನಡ್ಕೊಂಡು ಹೋಗಿ ಹೋಗ್ಬೇಕಾದ್ರೆ ಬುಕ್ಕೆಂದು, ನೆಲಸಮದಲ್ಲಿ ಬುಕ್ಕೆಂದು ಇಲ್ಲ ತೆವಳ್ಕೆಂದು ಹೋಗ್ಬೇಕು. ಯಾಕಂದ್ರೆ ಆನೆಗೆ ಆನೆ ನೋಡಿದ್ರೆ ಆನೆಗೆ ಹೊಡೆಯರೆ ಬಲಿಯಾಗೋ ಚಾನ್ಸು ಇರ್ತದಲ್ಲ. ಆಮೇಲೆ ಇವ್ರು ಹೋದ್ರು, ಒಂದು ಆನೆ ಇವರಿಗೆ ಕಾಣ್ತು, ಬಾರಿಸಿರು, ಡಾಟ್ ಮಾಡಿರು ಅಕ್ರಮ್.
ಹ್ಮ್ ಹ್ಮ್ ಹ್ಮ್
ಡಾಟ್ ಮಾಡಿದ ಕೂಡ ಎರಡು ಆನೆಗಳು ಓಡಕ್ಕೆ ಶುರು ಮಾಡಿದ್ದು. ಅಲ್ಲಿಂದ ಸಡನ್ ಒಂದು ಬೆಟ್ಟ, ಅಂದರೆ ಮರಗಳಿರೋ ಬೆಟ್ಟ, ಅದರಲ್ಲಿ ಒಂದು ಒಂದು ಆನೆ ಕಾರಿಡಾರ್, ಒಂದು ಹಾವಿನ ಥರ ದಾರಿ.
ಹಾ
ಈ ಬೆಟ್ಟಗಳಲ್ಲೆಲ್ಲ ಅದೇ ಥರ ದಾರಿ ಅಲ್ಲ, ಸ್ಟ್ರೈಟ್ ಸ್ಟ್ರೈಟ್ ಹತ್ತಕ್ಕಾಗಲ್ಲ.
ಹಾ ಹೌದು ಹಾ
ಅಷ್ಟೊತ್ತಿಗೆ ಅದೇ ಸಮಯದಲ್ಲಿ ಒಂದು ಕಡವೆ ಕೂಗಕ್ಕೆ ಶುರು ಮಾಡಿತು. ಕಡವೆ ಕೂಗುಂಟಲ್ಲ, ಅದು ಒಂದು ಸ್ವಲ್ಪ ಹೊಸಬರಿಗೆಲ್ಲ ಸ್ವಲ್ಪ ಹೆದರಿಕೆ ಆಗ್ತದೆ, ಆ ಥರ ಶಬ್ದ ಅದು.
ಹ್ಮ್ ಹಾ
ಅದು ನೆಲಕ್ಕೆ ಬಾಯಿ ಕೊಟ್ಟು ನೆಲದ ಸಮದಲ್ಲಿ ಹಿಂಗೆ ಸ್ವಲ್ಪ ಬಗ್ಗಿ ಕೂಗೋದ್ರಿಂದ ಎಕೋ ಬರ್ತದೆ.
ಹ್ಮ್ ಹ್ಮ್
ಆದರೆ ನನ್ಗೆ ಗೊತ್ತಿತ್ತು ಅದು ಕಡವೆ ಕೂಗೋದು ಅಂತ. ಕೆಲವರು ನಮ್ಮವರಿಗೆ ಅಂತ ತಿಳ್ಕೊಬಿಟ್ರು ಆನೆನೇ ಕೂಗ್ತು ಅಂತ. ಆಮೇಲೆ ಹೋಗ್ತೀವಿ, ಓಡ್ತೀವಿ ಓಡ್ತೀವಿ ಹೋಗ್ತಿದ್ದೀವಿ, ಆನೆ ಈ ಮರಿ ಆನೆಗೆ ಅದು ಹೊಡೆದಿರೋದು ಇವರು ದೊಡ್ಡ ಆನೆಗಲ್ಲ, ಮರಿ ಆನೆ.
ಹ್ಮ್
ಮರಿ ಆನೆಗೆ ನಡೆಯೋಕ್ಕಾಗ್ತಾ ಇಲ್ಲ. ಆ ಗುಡ್ಡದ ಒಂಥರ ಹಾವಿನ ಥರ ಈ ನಮ್ಮ ಚಾರ್ಮುಡಿ ಶಿರಾಡಿ ಥರದ ದಾರಿಯಲ್ಲಿ ಈ ದೊಡ್ಡ ಆನೆ ಹಿಂಭಾಗದಿಂದ ದೂಕ್ಯನ್ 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 ಹೋಗ್ತಾ ಇದೆ.
ಹ್ಮ್ ಹ್ಮ್
ಪಾಪ ಅದಕ್ಕೆ ನಡೆಯೋಕ್ಕಾಗ್ತಾ ಇಲ್ಲ. ಅಷ್ಟೊತ್ತಿಗೆ ನಾವು ಹೋಗಿದ್ದು ದೊಡ್ಡ ಆನೆ ಗೊತ್ತಾಗ್ಬಿಡ್ತು. ಆ ದೊಡ್ಡ ಆನೆ ಯಾವುದು ಗೊತ್ತಾ?
ಹ್ಮ್
ಈಗೇನು ಸಾರಥಿ ಅಂತ ಹೆಸರಿಟ್ಟರೆ ನಮ್ಮ ಆಲ್ದೂರು ಭಾಗದಲ್ಲಿ ಹಿಡಿದಿದ್ದ ಆನೆ ದುಬಾರಿಯಲ್ಲಿ ಉಂಟಲ್ಲ, ಭಾರಿ ಎತ್ತರದ ಆನೆ ಒಂದು, ಅದೇ ಆನೆ.
ಹ್ಮ್ ಹ್ಮ್ ಹಾ
ಅದ ಹದಿನೈದು ದಿವಸದ ಮೇಲೆ ಆ ಆನೆ ಹಿಡಿದು, ಹತ್ತು ದಿವಸದ ಮೇಲೆ.
ಹೌದು ಹೌದು ಹ್ಮ್
ಅದಿರಲಿ, ಆನೆ ಇದ್ದಕ್ಕಿದ್ದಂಗೆ ಯೂ ಟರ್ನ್ ಹೊಡ್ಕೊಂಡು ನಮ್ಮ ಅಟ್ಟಿಸ್ಕೊಂಡ್ ಬಂದ್ಬಿಡ್ದ ಈ ಮರಿ. ಎಲ್ಲ ಓಡಿರು, ಕೆಲವರು ದೊಡ್ಡ ಮರಗಳು ಬಿದ್ದು ಮರ ಸಂಧಿ ಮಲಿರು, ಕೆಲವರು ದೊಡ್ಡ ಮರ ಸ ನಿಂತ ಮರದ ಪಕ್ಕ ಹೋಗಿ ನಿಂತ್ಕೊಂಡ್ರು. ರಂಜನ್ ನಾನು ಇಬ್ಬರು ಆನೆಗೆ ಸ್ಟ್ರೈಟ್ ಸ್ಟ್ರೈಟ್ ಆದ.
ಹ್ಮ್
ನಾನು ಇನ್ನು ಅದು ಬರೋ ಸ್ಪೀಡಿಗೆ ನಾವು ಇನ್ನು ನಮ್ಮ ನಮ್ಮ ಎಡಭಾಗ ತುಂಬ ಡೌನು, ಬಲಭಾಗ ಸಖತ್ ಅಪ್ಪು.
ಹ್ಮ್
ನಾನೊಂದು ಪ್ಲ್ಯಾನ್ ಹಾಕಿದೆ, ಹೆಂಗಾರು ಡಾಟ ಆಗಿರೋದು ಈ ಎಪ್ಪತ್ತಕ್ಕ ಆಗಲ್ಲ ಅದಕ್ಕೆ ಅಂಥೇಳಿ ನಾನು ಒಂದು ಇಪ್ಪತ್ತು ಮೂವತ್ತು ಅಡಿ ಹತ್ರ ಹೋಗಿ ಹತ್ತಿ ನಿಂತ್ಕೊಬಿಟ್ಟೆ. ಅಷ್ಟೊತ್ತಿಗೆ ರಂಜನ್ ಇದ್ದರು ಡೌನಲ್ಲೇ ಓಡಿ ಅದೆಲ್ಲೋ ಲೆಫ್ಟಿಗೆ ತಿರುಗಿ ತಪ್ಪಿಸಿಬಿಟ್ರು.
ಹ್ಮ್
ಆನೆ ಕೆಳಗಡೆ ಹೋಗಿ ಬಿದ್ದೋಯ್ತು. ಅಲ್ಲಿ ನೋಡಿದರೆ ಒಂದು ಹನ್ನೆರಡು ವರ್ಷದ ಮರಿ. ಆಮೇಲೆ ನಿನ್ಗೆ ಗೊತ್ತಲ್ಲ, ಅದನ್ನೆಲ್ಲ ಹಿಡಿದು ಎಳ್ಕೊಂಡು ಹೋಗಿ ಆ ಕುಂಡ್ರ ಅಲ್ಲಿ ತಂದು ಅಲ್ಲಿಂದ ಅನ್ನ ತಗೊಂಡು ಹೋಗಿ ಸಕ್ಕರೆ ಬೈಲಿಗೆ ಬಿಟ್ಟು.
ಹ್ಮ್ ಹ್ಮ್
ಒಂದು ದಿವಸ ನಾನು ಸಕ್ಕರೆ ಬೈಲಿಗೆ ಇತ್ತೀಚೆಗೆ ಹೋದಾಗ ಇದು ಯಾವ ಆನೆ ಗೊತ್ತಾ ಅಣ್ಣ ಅಂದರು. ಅದನ್ನೇ ಅಲ್ಲಿ ಮಾತುಗಳೆಲ್ಲ ಪರಿಚಯ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಇವ್ರೆ ಅಂತ, ಅದು ನೀವು ಹಿಡಿದು ಕಳಿಸಿದ ಆನೆ ನಿಮ್ಮ ಇದರಲ್ಲೇ ಇದು, ಇದಕ್ಕೆ ಕೃಷ್ಣ ಅಂತ ಹೆಸರಿಟ್ಟಿವಿ ಅಂತ. ಅಷ್ಟೊತ್ತಿಗೆ ಕೃಷ್ಣ ಒಳ್ಳೆ ಸ್ವಲ್ಪ ದಪ್ಪ ಆಗಿದ್ದ ಎರಡು ಮೂರು ವರ್ಷಕ್ಕೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಕೃಷ್ಣ ಆನೆ ಉಂಟಲ್ಲ, ಇದು ಬ್ರೀಡೇ ಬೇರೆ, ಇವೆಲ್ಲ ಭದ್ರಾ ಬ್ರೀಡು, ಉದ್ದನೆ ಕೋರೆ, ಎತ್ತರ ಆನೆಗಳು, ಆಮೇಲೆ ಭಾರಿ ಬಲಿಷ್ಠವಾಗಿರ್ತವೆ.
ಹ್ಮ್ ಹ್ಮ್ ಅದೇ ಅದೇ ಹೌದು, ಕರೆಕ್ಟ್.
ನಮ್ಮ ಸಕಲೇಶ್ಪುರ ಕಡೆ ಈ ಕರಡಿ ಅವು ಇವು ಆ ಥರ ಅಲ್ಲ.
ಸ್ವಲ್ಪ ಇದು ಹೌದು, ಸೀಗೆ ಗುಡ್ಡ ತರನೇ ಕಾಣ ಸ್ವಲ್ಪ ಕೃಷ್ಣ ದಂತ ಎಲ್ಲ.
ಸೀಗೆ ಗುಡ್ಡ ಥರ ಆದರೂ ಇದು ಭಾರಿ ಎತ್ತರ ಬೆಳೆಯೋ ಚಾನ್ಸ್ ಉಂಟು.
ಹೌದು.
ಯಾಕೆಂದ್ರೆ ಇದು ಆ ಬ್ರೀಡೇ ಬೇರೆ.
ಅದು ಈ ಈ ನಮ್ಮ ಈ ಈ ಥರದ ಆನೆ ಅಲ್ಲ, ನಮ್ಮ ಸಕಲೇಶ್ಪುರ ಕಡೆ ಆನೆ ಹಂಗಲ್ಲ, ಅಂದರೆ ಕೋರೆ ಉದ್ದ ಬರ್ತದೆ.
ಹಾ ಹಾ ಹಾ.
ಅದೇ ಕೃಷ್ಣ. ಅದನ್ನ ಈಗ ಇದಕ್ಕೆ ತಗೊಂಡೋದ್ರು ಆಂಧ್ರಕ್ಕೆ.
ಹ್ಮ್. ಪಳನೀರು.
ಆಂಧ್ರದ ಯಾವ ಜಾಗ ಅಂತ ನಂಗೆ ಸರಿ ಗೊತ್ತಿಲ್ಲ.
ಅದೇ ಚಿ ಪಳಮನೀರು ಅಂತ ಚಿತ್ತೂರು ಡಿಸ್ಟಿಕ್.
ಆಮೇಲೆ ಕೊಡಗಿನ ದೇವ ದೇವ ಆನೆನ ಈ ರಂಜನ್ ಅವರ ಟೀಮು, ನಮ್ಮ ಶಾರ್ಪ್ ಶೂಟರ್ ರಂಜನ್ ಟೀಮು ವಾಲ್ನೂರಲ್ಲಿ ಹಿಡಿದ್ರು.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ರಂಜನ್ ಅಂತ ಒಂದು ಆನೆ, ಅದು ಕ್ಯಾಂಪಲ್ಲೇ ಹುಟ್ಟಿದ್ದು.
ಹೌದು. ಹ್ಮ್.
ಇನ್ನು ಕರ್ಣನ ಕುಶಾಲನಗರದಲ್ಲಿ ಭಾಗದಲ್ಲಿ ಹಿಡಿದ್ರು.
ಹಾ.
ಆದರೆ ನಾನೇನು ಹೇಳೋದು ಗೊತ್ತಾ,
ಹ್ಮ್.
ಏನು ಪಶ್ಚಿಮ ಘಟ್ಟ, ಪಶ್ಚಿಮ ಘಟ್ಟದ ಬಾರ್ಡ್ರಲ್ಲಿರೋ ಕೊಡಗು ಇರ್ಬೋದು, ಸಕಲೇಶ್ಪುರ, ಬೇಲೂರು ಈ ಭಾಗ ಇರ್ಬೋದು, ಇಲ್ಲ ಅಂದರೆ ಮೂಡಿಗೆರೆ ಭಾಗ ಆಗಿರ್ಬೋದು, ಅವೆಲ್ಲ ಮೂರುವರೆ ಸಾವಿರ ನಾಲ್ಕು ಸಾವಿರ ಅಡಿ ಎತ್ತರದಲ್ಲಿರೋ ತಂಪು ವಾತಾವರಣ. ಇಲ್ಲಿ ಏನು ಹಬ್ಬಬ್ಬ ಅಂದರೆ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ದಾಟೋದೇ ಕಡಿಮೆ.
ಹ್ಮ್.
ಅಂಥ ಆನೆಗಳು ಅಂತಲ್ಲಿದ್ದವು. ಮತ್ತು ಕೆಲವು ಕಾಡಲ್ಲೇ ಬೆಳೆದ ಆನೆಗಳು ಹಳೆ ನೆನಪುಗಳು ಹೋಗಿರಲ್ಲ.
ಹ್ಮ್.
ನಮ್ಮ ಕ್ಯಾಂಪಲ್ಲೇ ಹುಟ್ಟಿದವಾದರೆ ಅವಕ್ಕೆ ಏನೂ ಗೊತ್ತಿರೋದಿಲ್ಲ.
ಹೌದು. ಹ್ಮ್.
ಈ ಆನೆಗಳನ್ನೆಲ್ಲ ತಗೊಂಡೋಗಿ ಅಲ್ಲೆಲ್ಲ ನಲವತ್ತು ಡಿಗ್ರಿ, ನಲವತ್ತೈದು, ಐವತ್ತು ಡಿಗ್ರಿ ಸೆಲ್ಸಿಯಸ್ ಇರೋ ಅಂಥ ಆ ಬಿಸಿ ವಾತಾವರಣಕ್ಕೆ ತಗೊಂಡು ಹೋಗಿದ್ದು. ಆಮೇಲೆ ಈ ಆನೆಗಳು ಇಲ್ಲಿ ಸಾಂಪ್ರದಾಯಿಕ ಆಹಾರಗಳು ನಮ್ಮಲ್ಲಿ ಕಾಡಲ್ಲಿ ಇಪ್ಪತ್ತೊಂದು ಜಾತಿಯ ಸೊಪ್ಪು ಮರದ ತೊಗಟೆಗಳನ್ನ ನಮ್ಮ ಆನೆಗಳು ತಿನ್ನೋ ತಿಂತವೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಪಶ್ಚಿಮ ಘಟ್ಟ ಇರ್ಬೋದು, ಮಲೆನಾಡು ಇರ್ಬೋದು, ಅರೆಮಲೆನಾಡು ಇರ್ಬೋದು ಅಲ್ಲಿ.
ಹ್ಮ್.
ಆದರೆ ಅಲ್ಲಿ ಹೋದರೆ ಅಲ್ಲಿ ಆಹಾರನೇ ಬೇರೆ, ಅಲ್ಲಿ ಯಾವ ಸೊಪ್ಪು ಬೆಳೀತದೋ ಅದು ದೇವರಿಗೆ ಗೊತ್ತು.
ಹ್ಮ್.
ಅಲ್ಲಿ ಏನೋ ಒಂದು ಡೆನ್ ಫಾರೆಸ್ಟ್ ಒಂದು ಸ್ವಲ್ಪ ಇತ್ತು, ಒಂದು ಆ ಆ ಭಾಗಕ್ಕೆ ಕರ್ಕೊ ಹೋಗ್ತಾರೆ. ಅಲ್ಲಿ ಏನು ಮಾಡ್ತಾರೋ ಈ ಆನೆಗಳನ್ನ.
ಹ್ಮ್.
ಸರಿ, ಈಗ ಈಗ ತಗೊಂಡೋಗಿದ್ದು ಯಾರು ಅದು ಬಂದಿದ್ರಲ್ಲ
ಪವನ್ ಕಲ್ಯಾಣ್.
ಅಲ್ಲಿ ಆಂಧ್ರದಿಂದ,
D C M
Pawan Pawan Kalyan ಪವನ್ ಕಲ್ಯಾಣ.
Pawan Kalyan. ಹೌದು. ಹ್ಮ್ ಹೌದು.
ಈಗ ಅವ್ರ ಸರ್ಕಾರ ಇದೆ, ಅವ್ರಿಗೆ ಆನೆ ಮೇಲೆ ಇಂಟ್ರೆಸ್ಟ್ ಇದೆ.
ಹ್ಮ್.
ಅವರು ಇರೋವರೆಗೂ ನೆಕ್ಸ್ಟ್ ಸರ್ಕಾರ ಚೇಂಜ್ ಆದರೆ ಈ ಆನೆಗಳ ಬಗ್ಗೆ ನೆಗ್ಲೆಕ್ಟ್ ಮಾಡ್ಬೋದು, ಇಲ್ಲ ಈ ಆನೆಗಳಿಗೆ ಇಂಟ್ರೆಸ್ಟ್ ಇರ್ತದೋ ಇಲ್ಲ ಅವಾಗ ಬಂದವರಿಗೆ.
ಹ್ಮ್. ಹ್ಮ್.
ಆಮೇಲೆ ಅಷ್ಟೇ ಅಲ್ಲ, ಈ ಆನೆಗಳನ್ನ ಆ ಬಿಸಿ ವಾತಾವರಣದಲ್ಲಿ ಹೇಗೆ ಅವು ಅವು ಅಲ್ಲಿ ಒಗ್ಗಿಕೊಳ್ಳೋದು.
ಹ್ಮ್.
ಅಷ್ಟೇ ಅಲ್ಲ, ಈ ಆನೆಗಳಿಗೆ ಮುಂದೆ ಮದ ಬಂದರೆ ಐದು ಇವರು ನಾಲ್ಕೈದು ಗಂಡಾನೆಗಳನ್ನ ಕಟ್ಟಾಕೊಂಡು ಒಂದು ಎರಡು ಮೂರು ಹೆಣ್ಣಾನೆಗಳನ್ನ ತಗೊಂಡು ಹೋಗ್ಬೇಕು.
ಹಾ.
ಇಲ್ಲ ಅಂದರೆ ಅಲ್ಲಿ ಎಲ್ಲೋ ಆಂಧ್ರ ಬಾರ್ಡ್ರು, ಕರ್ನಾಟಕ ಬಾರ್ಡ್ರು, ಇಲ್ಲ ಇದು ತಮಿಳ್ನಾಡು ಬಾರ್ಡ್ರಲ್ಲಿ ಈಗ ಆನೆಗಳು ಉಂಟಂತೆ.
ಹ್ಮ್.
ಅಲ್ಲಾರ ಒಂದೆರಡು ಹೆಣ್ಣಾನೆಗಳನ್ನ ಹಿಡಿದು ಇವುಗಳ ಜೊತೆ ಬಿಟ್ಟರೆ ಅದಕ್ಕೂ ಅವಕ್ಕೂ ಒಂದು ಜೀವನ ಅಂತ ಇರ್ತದಲ್ಲ. ಯಾರನ್ನೂ ಯಾ ಯಾ ಈ ಭೂಮಿ ಮೇಲಿರೋ ಯಾವುದೇ ಪಶು ಪಕ್ಷಿಗಳನ್ನ ಯಾರು ಒತ್ತಾಯದಲ್ಲಿ ಅವನ್ನ ಹಿಡಿದು ಈಗ ಜೈಲಿಗೆ ಹಾಕ್ದಂಗೆ ಇಡೋದು ತಪ್ಪು.
ಹೌದು.
ಎಲ್ಲ ಎಲ್ಲರಿಗೂ ಒಂದು ಬದುಕ ಸ್ವತಂತ್ರ ಇಲ್ವಾ?
ಹೌದು, ಇದೆ.
ಇವರು ಅಲ್ಲೋಗಿ ಅಲ್ಲಿ ಆನೆಗಳನ್ನ ಕಟ್ಟಾಕ್ಯನೋದು, ಯಾವುದೋ ಒಂದು ವಾತಾವರಣದಲ್ಲಿ ಬೆಳೆದ ಆನೆಗಳನ್ನ ಮನುಷ್ಯ ಎಲ್ಲಿ ಬೇಕಾದ್ರೂ ಬದುಕ್ತಾನೆ.
ಹ್ಮ್.
ಮನುಷ್ಯ ಮರುಭೂಮಿಯಲ್ಲಿ ಬದುಕ್ತಾನೆ, ಇಲ್ಲ ಅಂಟಾರ್ಟಿಕದಲ್ಲೂ, ಇಲ್ಲ ಆ ಮೈನಸ್ ತರ್ಟಿ ಡಿಗ್ರಿ ರಷ್ಯಾದ ಸೈಬೀರಿಯಾದಲ್ಲೂ ಬೇಕಾದ್ರೂ ಬದುಕ್ತಾನೆ.
ಹ್ಮ್.
ಆದರೆ ಆನೆಗಳನ್ನೆಲ್ಲ ಹೀಗೆ ತಗೊಂಡು ಹೋಗೋದು, ಎಲ್ಲೆಲ್ಲೋ ವಾತಾವರಣದಲ್ಲಿ ಬೆಳೆಸೋದು ನಮ್ಗೆ ಸರಿ ಕಾಣ್ತಾ ಇಲ್ಲ. ಹೋಗ್ಲಿ, ಕೊನೆ ಪಕ್ಷ ಒಂದೆರಡು ಮೂರು ಹೆಣ್ಣನ್ನೇನಾರ ಅವುಗಳ ಜೊತೆ ಬಿಡೋದು ಒಳ್ಳೇದು.
ಹ್ಮ್ ಹ್ಮ್.
ಆಮೇಲೆ ಆಹಾರನೂ ಅಷ್ಟೇ, ಆಹಾರ ಇವ್ರು ಏನು ಕೊಟ್ಟರು ನಮ್ಮ ಇಲ್ಲಿ ಸಾಂಪ್ರದಾಯಿಕ ಆಹಾರ ತಿಂದು ಬೆಳೆದ ಆನೆಗಳು ಅದನ್ನೇ ಯೋಚನೆ ಮಾಡ್ತವೆ.
ಹ್ಮ್. ಹ್ಮ್ ಹ್ಮ್.
ಅವಕ್ಕೂ ಒಂದು ಕುಟುಂಬ ವ್ಯವಸ್ಥೆಯಲ್ಲಿ ಹುಟ್ಟಿ ಬಂದವಲ್ವಾ, ಅಜ್ಜಿ ಅಜ್ಜ ಎಲ್ಲ ಇರ್ತಾರೆ, ಅವ್ರನ್ನೆಲ್ಲ ಹಿಡ್ಕೊಂಡು ಹೋಗೋದು, ಅವು ಈ ರೀತಿ ಮಾಡೋದು ಸರಿಯಲ್ಲ ಅನಿಸ್ತದೆ ನನಗೆ.
ಹ್ಮ್. ಹ್ಮ್.
ಅಂತೂ ಈ ಆನೆಗಳು ಈಗ ಹೋಗಿದ್ದಾವೆ. ಇನ್ನೂ ಎಷ್ಟು ಆನೆ ಹೋಗ್ತವೆ, ಒಂದ ಎರಡ ಹೋಗ್ಬೋದೇನೋ ನಂಗೆ ಗೊತ್ತಿಲ್ಲ.
ನಾಲ್ಕು ಹೋಗಿದೆ.
ಎಲ್ಲ ಒಂದು ಅಭಿಯಾನ ಅಭಿಯಾನನೇ ಶುರುವಾಗಿತ್ತು.
ಹ್ಮ್.
ಎಲ್ಲ ಆನೆಗಳನ್ನೂ ಕೊಡಕೂಡ್ದು ಅಂತ ಮಾಡಬೇಕಿತ್ತು.
ಹ್ಮ್.
ಮಾಸ್ತಿ ಒಂದೇ ಅಂತಲ್ಲ, ಬೇರೆ ಆನೆ ಕೊಡೋಕ್ಕೂ ನಾವು ವಿರೋಧನೆಯ.
ಹ್ಮ್. ಹ್ಮ್.
ಇವ್ರಿಗೆ ಸಾಕಕ್ಕಾಗಲ್ಲ ಅಂದರೆ ಅದನ್ನ ತಗೊಂಡೋಗಿ ಕಾಡಿಗೆ ಬಿಡಲಿ, ಸುಮ್ಮನೆ ಯಾಕೆ ಅವರಿಗೆಲ್ಲ ಕೊಡೋದು?
ಹ್ಮ್.